ಸೊ ನಮಸ್ಕಾರ.
ನಮಸ್ಕಾರ ಸರ್.
ಸೊ ನಿಮ್ಮ ಹೆಸರು?
ಮಂಜುನಾಥ.
ಮಂಜುನಾಥ್ ಅವರು. ಸೊ ಇದಕ್ಕೆ ನಾವು ಒಂದು ಹದಿನೈದು ದಿವಸ ಹಿಂದ್ಗಡೆ ಬಯೋ ಪ್ಲಸ್ ಅರೇಕಾ ಸ್ಪೆಷಲ್ ಎಕ್ಸೀಡ್ ಕಂಪ್ನಿಯಿಂದ ನಾವು ಡೆಮೊ ಹಾಕ್ಸಿದ್ವಿ. ನಿಮ್ಮ ಈ ಒಂದು ಇಲ್ಲಿ ತೋರಿಸಿ, ಈ ಒಂದಿಷ್ಟು ಸಣ್ಣ ಗಿಡಗಳಿಗೆ ಹಾಕಿದ್ವಿ. ಸೊ ಅವತ್ತು ಯಾವ ಥರ ಇತ್ತು, ಇವಾಗ ಏನಾಗಿದೆ ಅಂತಕ್ಕಂಥದ್ದು ಸ್ವಲ್ಪ ನೀವು ಹೇಳಬೇಕು.
ಅವಾಗ ಗರಿ ಎಲ್ಲ ಸರ್ ಇದು ಚಿಕ್ಕ ಚಿಕ್ಕ ಇತ್ತು, ಈಗ ಭಾರಿ ಚೆನ್ನಾಗಿ ಬಂದಿದೆ ಸರ್. ನೀವು ಹಾಕಿದ ಮೇಲೆ ಚೆನ್ನಾಗಿ ಬಂದಿದೆ.
ಹಾಂ, ಚೆನ್ನಾಗಂತಂದ್ರೆ ಯಾವ ಥರ?
ಹಸುರುಗೆ ಒಳ್ಳೆ ದಪ್ಪಗೆ ಚೆನ್ನಾಗಿ ಬಂದಿದೆ ಗಿಡ.
ಆ ಕಡೆ ಹೇಳಿ. ಹಾಂ,
ಹಸುರುಗೆ ಒಳ್ಳೆ ಚೆನ್ನಾಗಿ ಬಂದಿತ್ತೆ ಇವ್ರಿಗೆ ಇದು ಕೊಟ್ಟ ಮೇಲೆ.
ಹ್ಞೂ, ಓಕೆ. ಯಾವ ಯಾವ ಥರ ಚೇಂಜಸ್ ತೋರಿಸ್ರಿ ಈ ಗಿಡದಲ್ಲಿ.
ಹಸುರು ಇದೆಲ್ಲ ನೋಡಿ ಸರ್, ಚಿಕ್ಕ ಚಿಕ್ಕ ಇತ್ತಲ್ಲ, ಭಾರಿ ಚೆನ್ನಾಗಿ ಬಂದಿದ್ದಾವೆ ಈಗ ಗಿಡ.
ಸಮೀಪ ಅವ್ರಿ ಮುಂದೆ. ಬೇಡ. ಹಾಂ ಹಾಂ ಹ್ಞೂ, ಈ ಕಡೆ ಅವ್ರು ತೋರಿಸ್ತಾ ಇದಾರಲ್ಲ ಇಲ್ಲಿ.
ಆ ಕಡೆ ಅದು ಅದು ಆ ಗಿಡ ಅದು ಹಂಗೆ ಹೋಗ್ರಿ ಮುಂದೆ ಮುಂದೆ ಗಿಡ. ಹ್ಮ್ ಅದು
ಹ್ಞೂ, ಇದನ್ನು ಚೆನ್ನಾಗಿ ಬಂದಿತ್ತು ಸರ್.
ಬುಡ ಚೆನ್ನಾಗಿ ದಪ್ಪ ಬಂದು.
ಹಾಂ, ದಪ್ಪ ಬರ್ತೈತಲ್ಲ.
ಹಾಂ, ನಿಮ್ಮ ಮಾಲಕರಿಗೆ ಹೇಳ.
ಇದು ಹೆಂಗೆ ಬರ್ತೈತೆ?
ಹ್ಞೂ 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 ಮೇನ್ ರಿಸಲ್ಟು ಇಲ್ಲಿ ಬನ್ನಿ ಮುಂದ್ಗಡೆ. ಇವಾಗಿಂದನೇ ಇದೆ ಎಲೆ.
ಹ್ಞೂ
ಏನು ಸರ್?
ಹಾಂ, ರೈಟ್.
ಹ್ಞೂ
ಒಂದು ಇದು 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 ಸಿಂಗಲ್ ಎಲೆ ಇರ್ತಕ್ಕಂಥದ್ದು
ಹ್ಞೂ
ಎಲ್ಲ ಕಾಯಿ ಉದುರೋದು.
ಇಲ್ಲ, ಒಂದು ಇಲ್ಲೇ ಇಲ್ಲ,
ಒಂದು ಇಲ್ಲಿದು.
ಏನೋ ಇಲ್ಲಿ ಸ್ಟಾರ್ಟ್ ಮಾಡಿ. ಸೊ ಬಯೋಪ್ಲಸ್ ಅರೇಕಾ ಸ್ಪೆಷಲ್ ನಾವು ಕೊಟ್ಟ ಮೇಲೆ ಸುಮಾರು ಹದಿನೈದು ದಿವಸ ಆದಮೇಲೆ ನಾವು ಅಡಿಕೆ ಮೇಲೆ ಅಬ್ಸರ್ವೇಷನ್ನ ತಗೊಳ್ತಕ್ಕಂಥದ್ದು. ಸಮೀಪ ಬನ್ನಿ, ಇಲ್ಲಿ ನೋಡಿ, ಇದು ಒಂದು ಎಲೆ. ಮುಂಚೆ ಒಂದು ಕಲರ್ ಚೇಂಜಸ್ಸು, ಹಸಿರು ಆಗಿರ್ತಕ್ಕಂಥದ್ದು, ಮುಂಚೆ ಹಳದಿ ಇತ್ತು. ಅದಾದಮೇಲೆ ಎಲೆ ಸಿಂಗಲ್ ಎಲೆ ಇರ್ತಕ್ಕಂಥದ್ದು ಬರೀ ಒಂದಿದೆ. ಇದು ತೋರಿಸಿ, ಸಿಂಗಲ್ ಎಲೆ ಇರ್ತಕ್ಕಂಥದ್ದು ಒಂದಿದೆ.
ಹ್ಞೂ
ಸೊ ಎಲ್ಲ ಎಲೆಗಳಲ್ಲಿ ನಿಮಗೆ ಒಂದು ಎರಡು ಮೂರು ಅಗಲ ಎಲೆ. ಈ ಒಂದು ಎರಡು ಮೂರು ಅಂತಂದರೆ ಇದು ನಾಳೆ ಈ ಥರ ಇದ್ದಾಗ ಮಾತ್ರ ನಮಗೆ ಅಡಿಕೆ ಮೂರು ಅಡಿಕೆ ಒಂದು ಇದರಲ್ಲಿ ಬರುತ್ತೆ. ಈ ಎರಡು ಅಡಿಕೆ ಈ ಥರ ಮೇಲ್ಗಡೆ ಬರುತ್ತೆ ನಾಳೆ ಇಳುವರಿ ಸ್ಟಾರ್ಟ್ ಆದಾಗ. ಸೊ ಆಮೇಲೆ ಈ ಥರ ಎಲೆಗಳಿದ್ದಾಗ ಈ ಮರದಲ್ಲಿ ದೊಡ್ಡದಾದ್ಮೇಲೆ ನಮಗೆ ಅಡಿಕೆ ಉದುರುವಿಕೆ ಕಡಿಮೆ ಆಗುತ್ತೆ. ಈ ಒಂದು ಥರ ಎಲೆ ಈ ಥರ ಇತ್ತಂದರೆ ಈ ಅಡಿಕೆ ನಮಗೆ ಉದುರುತ್ತೆ. ಸೊ ಈ ಥರ ಇರ್ತಕ್ಕಂಥದ್ದು ನಾವು ಕಡಿಮೆ ಮಾಡಬೇಕು. ಸೊ ಇಲ್ಲಿ ನೋಡ್ತಾ ಇದ್ರಿ, ಈ ಇಡೀ ಒಂದು ಎಲೆಯಲ್ಲಿ ಪ್ರತಿಯೊಂದು ಇದಕ್ಕೂ ಅಗಲ ಎಲೆ ಇದೆ. ಅಂದರೆ ಮೂರು ಅಡಿಕೆ ಇರ್ತಕ್ಕಂಥ, ಸಿಂಗಲ್ ಇರ್ತಕ್ಕಂಥದ್ದು ಭಾಳ ಕಡಿಮೆ.
ಹ್ಞೂ
ಇಲ್ಲೊಂದಿದೆ. ಕರೆಕ್ಟ್ ಯಜಮಾನ್ರೆ?
ಹ್ಞೂ, ಕರೆಕ್ಟ್ ಸರ್.
ಹಾಂ, ಇದೇ ಥರ ನೀವು ಪ್ರತಿ ಗಿಡದಲ್ಲೂ ನೋಡ್ಬೋದು. ಬನ್ನಿ, ಸೊ ಇದರಲ್ಲಿ ಕೂಡ ಈಗ ಹೊಸ ಎಲೆ ಬರ್ತಾ ಇದೆ. ಸೊ ನೋಡಿ,
ಹ್ಞೂ.
ಇದು ಪೂರ್ತಿ ಪ್ಯೂರ್ ಹೊಸ ಎಲೆ. ಇದರಲ್ಲಿ ಕೂಡ ಈ ಥರ ಇದೆ. ಇದು ಎರಡು ಒಂದಿರ್ತಕ್ಕಂಥ, ಇದು ಒಂದೇ. ಇದು ನೋಡಿ, ಇದು ಮೂರಿದೆ, ಇದು ಒಂದು ಸಿಂಗಲ್ ಇದೆ,
ಅಡ್ವಾನ್ಸ್ ಒಂದು ಚೀಲ.
ಇದು ಎರಡಿದೆ. ಸೊ ಇದನ್ನು ನಾವು ಅಡಿಕೆ ಮೇಲೆ ಒಳ್ಳೆ result Bioplus Areca special Exceed Crop Science Private Limited ವತಿಯಿಂದ ಹದಿನೈದು ದಿವಸ ನಾವು ಮುಂಚೆ ಹಾಕಿದ್ವಿ. ಸೊ ಮಂಜುನಾಥ್ ಅಂತಕ್ಕಂಥ ಇವ್ರು ರೈತರು ನಮಗೆ ಅವತ್ತು ಈ ಒಂದು ಸಣ್ಣ ಗಿಡಕ್ಕೆ ಈ ಒಂದು ಹಾಕ್ಬಿಟ್ಟು ನೋಡೋಣ, ನಮಗೆ ರಿಸಲ್ಟ್ ಗೊತ್ತಾಗುತ್ತೆ ಡಿಫ್ರೆನ್ಸ್ ಅಂತ ಹೇಳಿದರು. ಸೊ ಇವತ್ತು ನಿಮಗೆ ಇದರಿಂದ ಸಂತೋಷ ಇದೆ ರೀ, ಒಳ್ಳೆ ರಿಸಲ್ಟ್ ಇದೆ.
ಹಾಂ, ಚೆನ್ನಾಗಿದೆ. ಹಾಂ.
ಪಕ್ಕ ಬೇರೆ ರೈತರಿಗೆಲ್ಲ ಹೇಳ್ಬೋದು. ನಿಮ್ಮ ಮಾಲಕರಿಗೆ ಹೇಳಿದ್ರಿ?
ಹಾಂ, ಹೇಳಿದ್ದೀನಿ.
ಓಕೆ ಸರ್, ನಮಸ್ತೆ ಯಜಮಾನ್ರೆ.
ನಮಸ್ತೆ.